ನಮಸ್ಕಾರ ವೀಕ್ಷಕರೇ, ಅಕ್ಷರಶಃ ಅಬ್ಬರಿಸಿ ಬೊಬ್ಬಿರಿದನು ಆರ್ ಸಿ ಬಿ ತಂಡದ ಜಾಕೋಬ್ ಬೆಥೆಲ್. ಈತನ ಆರ್ಭಟಕ್ಕೆ ತತ್ತರಿಸಿತು ಹಾಬರ್ಟ್ ತಂಡ. ಹೌದು ವೀಕ್ಷಕರೇ, ಸದ್ಯ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಸ್ಥಾನ ಪಡೆದುಕೊಂಡಿರುವ ಜಾಕೋಬ್ ಬೆಥೆಲ್ ಅಕ್ಷರಶಃ ಆರ್ಭಟದ ಬ್ಯಾಟಿಂಗ್ ಮಾಡುತ್ತಿದ್ದಾರೆ ಅಂತಾನೆ ಹೇಳಬಹುದು. ಅದರಲ್ಲೂ ಇಂದಿನ ಪಂದ್ಯದಲ್ಲಿ ಜಾಕೋಬ್ ಬೆಥೆಲ್ ರಣಾರ್ಭಟದ ಬ್ಯಾಟಿಂಗ್ ಮಾಡಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಸಂತೋಷವನ್ನು ತಂದುಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಏಕೆಂದರೆ ಪ್ರಾರಂಭದ ಪಂದ್ಯಗಳಲ್ಲಿ ಜಾಕೋಬ್ ಬೆಥೆಲ್ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಯಾವುದೇ ಆರ್ಭಟವನ್ನು ಮಾಡಿರಲಿಲ್ಲ. ಮೊದಲ ಪಂದ್ಯದಲ್ಲಿ ಎಂಟು ಎಸೆತಗಳಲ್ಲಿ ಕೇವಲ ಒಂದು ರನ್ಗೆ ಔಟಾಗಿದ್ದ ಜಾಕೋಬ್ ಬೆಥೆಲ್ ಎರಡನೆಯ ಪಂದ್ಯದಲ್ಲಿ ಒಂಬತ್ತು ಎಸೆತಗಳಲ್ಲಿ ಎರಡು ರನ್ಸ್ಗಳನ್ನು ಕಲೆ ಹಾಕಿದ್ದರು. ಮೂರನೆಯ ಪಂದ್ಯದಲ್ಲಿ ಮೂವತ್ತಾರು ಎಸೆತಗಳಲ್ಲಿ ನಲವತ್ತೊಂಬತ್ತು ರನ್ಸ್ಗಳನ್ನು ಕಲೆ ಹಾಕಿದರೆ, ನಾಲ್ಕನೆಯ ಪಂದ್ಯದಲ್ಲಿ ಇಪ್ಪತ್ತೊಂದು ಎಸೆತದಲ್ಲಿ ಇಪ್ಪತ್ತೊಂದು ರನ್ಸ್ಗಳನ್ನು ಕಲೆ ಹಾಕಿದ್ದರು. ಐದನೆಯ ಪಂದ್ಯದಲ್ಲಿ ನಾಲ್ಕು ಎಸೆತಗಳಲ್ಲಿ ಕೇವಲ ಎರಡು ರನ್ಸ್ಗಳನ್ನು ಕಲೆ ಹಾಕಿ ವಿಕೆಟ್ ಒಪ್ಪಿಸಿದ್ದ ಜಾಕೋಬ್ ಬೆಥೆಲ್ ಆರನೆಯ ಪಂದ್ಯದಲ್ಲಿ ಇಪ್ಪತ್ತೆರಡು ಎಸೆತಗಳಲ್ಲಿ ಮೂವತ್ತು ರನ್ಸ್ಗಳನ್ನು ಕಲೆ ಹಾಕಿದ್ದರು ಮತ್ತು ಏಳನೆಯ ಪಂದ್ಯದಲ್ಲಿ ಆರು ಎಸೆತಗಳಲ್ಲಿ ಕೇವಲ ಮೂರು ರನ್ಸ್ಗಳನ್ನು ಕಲೆ ಹಾಕಿ ಜಾಕೋಬ್ ಬೆಥೆಲ್ ಪೆವಿಲಿಯನ್ ಸೇರಿಕೊಂಡಿದ್ದರು ಅಂತಲೇ ಹೇಳಬಹುದು. ಆದರೆ ಇಂದಿನ ಪಂದ್ಯದಲ್ಲಿ ಜಾಕೋಬ್ ಬೆಥೆಲ್ ಅಕ್ಷರಶಃ ಆರ್ಭಟದ ಬ್ಯಾಟಿಂಗ್ ಮಾಡಿದ್ದಾರೆ. ಇಂದು ಮೆಲ್ಬೋರ್ನ್ ತಂಡದ ಪರವಾಗಿ ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಇಳಿದ ಜಾಕೋಬ್ ಬೆಥೆಲ್ ಐವತ್ತು ಎಸೆತಗಳಲ್ಲಿ ಎಂಟು ಬೌಂಡರಿ ಮತ್ತು ಆರು ಸಿಕ್ಸರ್ಗಳ ಸಹಾಯದೊಂದಿಗೆ ನೂರ ಎಪ್ಪತ್ನಾಲ್ಕು ಸ್ಟ್ರೈಕ್ ರೇಟ್ನಲ್ಲಿ ಎಂಬತ್ತೇಳು ರನ್ಸ್ಗಳನ್ನು ಸಿಡಿಸಿ ಮಿಂಚಿದ್ದರು ಮತ್ತು ರನ್ಔಟ್ ಆಗುವ ಮೂಲಕ ಪೆವಿಲಿಯನ್ ಸೇರಿಕೊಂಡರು ಅಂತಲೇ ಹೇಳಬಹುದು. ಇಲ್ಲವಾದಲ್ಲಿ ಇಂದಿನ ಪಂದ್ಯದಲ್ಲಿ ಶತಕದ ಆರ್ಭಟವನ್ನು ಕೂಡ ನಾವು ಜಾಕೋಬ್ ಬೆಥೆಲ್ ಅವರ ಬ್ಯಾಟಿಂಗ್ನಲ್ಲಿ ನೋಡಬಹುದಾಗಿತ್ತು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.